ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕೃಷ್ಣಂ ವಂದೇ ಜಗದ್ಗುರುಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದೂರಾಶೀಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಸಕಲ ಯತಿ ದಾಸವರೇಣ್ಯರನ್ನ ಶ್ರದ್ಧಾಭಕ್ತಿಗಳಿಂದ ಸ್ಮರಿಸುತ್ತಾ ನಮ್ಮ ಕುಲದೈವವಾದ ಶ್ರೀ ಲಕ್ಷ್ಮೀ ಬಂಡೇರಂಗನಾಥ ಸ್ವಾಮಿಯ ಪಾದಗಳಲ್ಲಿ ಶ್ರದ್ಧಾಭಕ್ತಿಯಿಂದ ನಮಸ್ಕರಿಸಿ ಎಲ್ಲ ಕೇಳುಗ ಸಹೃದಯರಿಗೂ ಕೂಡ ವಂದಿಸುತ್ತಾ ಶ್ರೀ ಜಗನ್ನಾಥದಾಸಾರ್ಯರು ರಚಿಸಿರುವಂತಹ ಫಲವಿದು ಬಾಳ್ದುದಕ್ಕೆ ಈ ಕೃತಿಯ ನುಡಿಗಳ ಯಥಾಮತಿ ಅರ್ಥಚಿಂತನೆಯನ್ನು ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ನೋಡ್ತಾ ಬಂದಿದ್ದೇವೆ. ಇಂದು ಹತ್ತನೆಯ ನುಡಿಯ ಯಥಾಮತಿಯಾದ ಅರ್ಥಚಿಂತನೆಯನ್ನು ನೋಡೋಣ. ಹತ್ತನೇ ನುಡಿ ಈ ರೀತಿಯಾಗಿದೆ. ಹಂಸ ಮೊದಲು ಹದಿನೆಂಟು ರೂಪಗಳ ಸಂಸ್ಥಾನವ ತಿಳಿದನು ದಿನದಿ, ಸಂಸೇವಿಸುವ ಮಹಾಪುರುಷರ ಪದ ಪಾಂಸುವ ಧರಿಸಿ ಅಸಂಶಯನಪ್ಪುದೇ ಫಲವಿದು ಬಾಳ್ದುದಕ್ಕೆ. ಹಂಸ ಮೊದಲು ಮಾಡಿಕೊಂಡು ಹದಿನೆಂಟು ರೂಪಗಳ ಭಗವಂತನ ಹದಿನೆಂಟು ರೂಪಗಳ ಚಿಂತನೆಯನ್ನು ಮಾಡಬೇಕು. ಹಾಗೆಯೇ ಯಾವ ಯಾವ ಪ್ರದೇಶದಲ್ಲಿ ಭಗವಂತರಿದ್ದಾರೆ ಎನ್ನುವಂತಹ ಚಿಂತನೆಯನ್ನು, ಸಂಸ್ಥಾನವ ಅಂದರೆ ಸ್ಥಾನವನ್ನು, ಯಾವ ಸ್ಥಾನದಲ್ಲಿ ಯಾವ ದೇವರಿದ್ದಾರೆ ಅನ್ನುವಂಥ, ಯಾವ ರೂಪದ ಪರಮಾತ್ಮನಿದ್ದಾನೆ ಎನ್ನುವಂತಹ ಚಿಂತನೆಯನ್ನು ಮಾಡ್ತಾ ತಿಳಿದು ಅನುದಿನದಿ ನಿತ್ಯ ನಿರಂತರವು ಸಂಸೇವಿಸುವ ಮಹಾಪುರುಷರ, ಆ ರೀತಿಯಾಗಿ ಚಿಂತನೆ ಮಾಡ್ತಕ್ಕಂತಹ ಮಹಾಪುರುಷರ, ಜ್ಞಾನಿಗಳ, ಅರ್ಹ ವ್ಯಕ್ತಿಗಳ ಪದಪಾಂಸುವ ಆ ಪಾದದ ಧೂಳಿಯನ್ನ ಧರಿಸಿ ಮತ್ತೆ ಅಸಂಶಯನಪ್ಪುದೇ, ಸಂಶಯವಿರದೆ ನಿರಂತರವಾಗಿ ಅವರ ಭಕ್ತರ ದಾಸರ ದಾಸರ ಪಾದವನ್ನು ಹಿಡಿಯಬೇಕು ಅಂತಕ್ಕಂಥ ಮಾತನ್ನ ಇಲ್ಲಿ ದಾಸಾರ್ಯರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಅಂದರೆ ಒಟ್ಟಿನಲ್ಲಿ ಹಂಸ ಮೊದಲು ಮಾಡಿಕೊಂಡು ಹದಿನೆಂಟು ರೂಪಗಳು, ಅಂದರೆ ಭಗವಂತನ ಒಟ್ಟು ಹತ್ತೊಂಬತ್ತು ರೂಪಗಳನ್ನು ನಿತ್ಯ ನಿರಂತರವೂ ಬಿಡದೆ ಜಪಿಸುವಂತಹ ಅರ್ಹ ವ್ಯಕ್ತಿಗಳ, ಜ್ಞಾನಿಗಳ, ಕೋವಿದರ ಅಂಥವರ ಪಾದದ ಧೂಳಿಯನ್ನು ನಿರಂತರವಾಗಿ ಪದಪಾಂಸುವ ಧರಿಸಿ ಧರಿಸಬೇಕಂತೆ. ಪಾದದ ಧೂಳಿಯನ್ನು ಧರಿಸ್ತಾ ಸಂಶಯವಿರದೆ ಭಗವಂತನ ಚಿಂತನೆಯನ್ನ ಮಾಡಬೇಕು ಅಂತಕ್ಕಂಥ ಮಾತನ್ನ ಇಲ್ಲಿ ದಾಸಾರ್ಯರು ತಿಳಿಸ್ತಾ ಇದ್ದಾರೆ.
ಅಂದರೆ ಇಲ್ಲಿ ನಾವೀಗ ಚಿಂತನೆ ಮಾಡಬೇಕಾಗಿರುವಂತಹ ವಿಷಯ, ಈ ಹತ್ತೊಂಬತ್ತು ರೂಪಗಳಲ್ಲಿ ಶ್ರೀಹರಿ ಯಾವ ಯಾವ ರೂಪದಿಂದ ಇದ್ದಾರೆ ಮತ್ತು ಯಾವ ಸ್ಥಾನದಲ್ಲಿ ಇದ್ದಾರೆ ಎನ್ನುವಂತಹ ಚಿಂತನೆಯನ್ನು ನಾವು ನೋಡಿಕೊಂಡು ಬರೋಣ. ಈ ಒಂದು ಹತ್ತೊಂಬತ್ತು ರೂಪಗಳ ಒಂದು ಚಿಂತನೆಯನ್ನು ಶ್ರೀ ದಾಸಾರ್ಯರು ಶ್ರೀ ಹರಿಕಥಾಮೃತ ಸಾರದ ಪಂಚತನ್ಮಾತ್ರಾ ಸಂಧಿಯ ಮೂರನೇ ನುಡಿಯಲ್ಲಿ ಕೊಟ್ಟಿದ್ದಾರೆ. ಜೀವಲಿಂಗ ನಿರುದ್ಧ ಸ್ಥೂಲ ಕಳೇವರಗಳೊಳು ಜೀವಲಿಂಗ ನಿರುದ್ಧ ಸ್ಥೂಲ ಕಳೇವರಗಳೊಳು ವಿಶ್ವತುರಗ ಗ್ರೀವ ಮೂಲೆ ಶಾಚುತತ್ರಯ ಹಂಸ ಮೂರ್ತಿಗಳು. ಈ ವಿಧ ಚತುಸ್ಥಾನದಲ್ಲಿ ಶಾಂತಿವರನ ಈಗೆರಡು ರೂಪದಿ ಭಾವಿಸುವುದೇ ಕೋನ ವಿಂಶತಿ ಮೂರ್ತಿ ಸರ್ವತ್ರ. ಅಂದರೆ ಈ ನಾಲ್ಕು ಶರೀರಗಳು, ಈ ಜೀವ ಅನ್ನುವಂತಹ ಜೀವಿ ಈ ನಾಲ್ಕು ಶರೀರಗಳನ್ನು ಹೊಂದಿರತ್ತೆ. ಜೀವ ಶರೀರ, ಲಿಂಗ ಶರೀರ, ಅನಿರುದ್ಧ ಶರೀರ ಮತ್ತು ಸ್ಥೂಲ ಶರೀರ. ಜೀವಲಿಂಗ ನಿರುದ್ಧ ಸ್ಥೂಲ ಕಳೇವರಗಳು ವಿಶ್ವ ತುರಗ ತುರಗಗ್ರೀವ ಮೂಲೇಶಾಚ್ಯುತತ್ರಯ ಹಂಸಮೂರ್ತಿಗಳು ಅಂತ ಇಲ್ಲಿ ದಾಸಾರ್ಯರು ಹೇಳ್ತಾ ಇದ್ದಾರೆ. ಈ ನಾಲ್ಕು ಶರೀರಗಳಲ್ಲಿ ವಿಶ್ವ, ಹಯಗ್ರೀವ, ತುರಗಗ್ರೀವ ಅಂದರೆ ತುರಗ ಮೀನ್ ಅಂದರೆ ಹಯ ಕುದುರೆ, ಹಯಗ್ರೀವ, ಮೂಲೇಶ, ಅಚ್ಯುತ, ಈ ರೀತಿಯಾಗಿರುವಂತಹ ಮೂರು ರೂಪಗಳ ಒಟ್ಟಿಗೆ ಹಂಸರೂಪಿ ಪರಮಾತ್ಮನನ್ನ ಈ ನಾಲ್ಕು ಸ್ಥಾನದ ದೇಹದಲ್ಲಿ, ಈ ನಾಲ್ಕು ಶರೀರಗಳಲ್ಲಿ ಶಾಂತಿಪತಿಯಾಗಿರ್ತಕ್ಕಂತಹ ಅನಿರುದ್ಧ ಮೂರ್ತಿಯನ್ನ ಈ ಹತ್ತೊಂಬತ್ತು ಮೂರ್ತಿಗಳ ಸದಾ ಚಿಂತನೆಯನ್ನ ಮಾಡ್ತಾ ಇರಬೇಕು ಅಂತಕ್ಕಂಥ ಮಾತನ್ನ ದಾಸಾರ್ಯರು ಪಂಚತನ್ಮಾತ್ರಾ ಸಂಧಿಯ ಈ ಮೂರನೇ ನುಡಿಯಲ್ಲಿ ಇಟ್ಟಿದ್ದಾರೆ. ಅದನ್ನೇ ಸರಳೀಕರಿಸಿ ಎರಡೇ ಎರಡು ಸಾಲಿನಲ್ಲಿ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಹಂಸ ಮೊದಲು ಹದಿನೆಂಟು ರೂಪಗಳ ಸಂಸ್ಥಾನವ ತಿಳಿದನು ದಿನದಿ. ನಿತ್ಯ ನಿರಂತರವಾಗಿ ಈ ಹತ್ತೊಂಬತ್ತು ಚಿಂತನೆ, ಹತ್ತೊಂಬತ್ತು ಭಗವದ್ ರೂಪಗಳ ಚಿಂತನೆಯನ್ನ ಮಾಡ್ತಾ ಇರಬೇಕು. ಮಾಡ್ತಾ ನಾವು ಇರೋದ್ ಇರಕ್ ಆಗದೇ ಇದ್ರೆ ಮಾಡುವಂಥವರ ಆ ಕೋವಿದರ ಜ್ಞಾನಿಗಳ ಪಾದದ ಧೂಳಿಯನ್ನ ಸಂಶಯ ಪಡದೆ ಧರಿಸುವಂತಹದ್ದಾದರೂ ಆಗಬೇಕು ಅಂತಕ್ಕಂಥ ಮಾತನ್ನ ಇಲ್ಲಿ ದಾಸಾರ್ಯರು ಸೂಚ್ಯವಾಗಿ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಈಗ ನಾವು ಈ ಹತ್ತೊಂಬತ್ತು ರೂಪಗಳನ್ನ, ಶ್ರೀಹರಿಯ ರೂಪಗಳನ್ನ ಮತ್ತು ಆ ಶ್ರೀಹರಿಯ ರೂಪಗಳು ಯಾವ ಯಾವ ಪ್ರದೇಶದಲ್ಲಿದ್ದ, ಯಾವ ಸ್ಥಾನದಲ್ಲಿದ್ದಾವೆ ಅನ್ನೋದನ್ನು ತಿಳ್ಕೊಂಡು ಬರೋಣ. ಮೊದಲಿಗೆ ಜೀವಾಂತರ್ಗತರಾಗಿರ್ತಕ್ಕಂಥ ಹಂಸರೂಪಿ ಪರಮಾತ್ಮ ಒಂದು ರೂಪದಲ್ಲಿದ್ದು, ಈ ಲಿಂಗ ದೇಹದಲ್ಲಿ ಸತ್ವ ಪರಿಚ್ಛೇದದಲ್ಲಿ ಮನಸ್ಸು ಮತ್ತು ಪಂಚಜ್ಞಾನೇಂದ್ರಿಯಗಳಲ್ಲಿ ಒಟ್ಟು ಆರು ರೂಪಗಳು, ಪಂಚ ಜ್ಞಾನೇಂದ್ರಿಯಗಳು ಐದು ಮತ್ತು ಅದರೊಟ್ಟಿಗೆ ಮನಸ್ಸು, ಒಟ್ಟು ಆರು ರೂಪಗಳಲ್ಲಿ ಭಗವಂತ ಇರ್ತಾರೆ. ರಜ ಪರಿಚ್ಛೇದದಲ್ಲಿ ಅಂದರೆ ಪಂಚಕರ್ಮೇಂದ್ರಿಯದಲ್ಲಿ ಐದು ರೂಪಗಳು ನೋಡಿ, ಮನಸ್ಸು ಮತ್ತು ಪಂಚ ಜ್ಞಾನೇಂದ್ರಿಯ ಆರು ರೂಪಗಳು, ಹಾಗೆಯೇ ಪಂಚಕರ್ಮೇಂದ್ರಿಯಗಳಲ್ಲಿ ಐದು ರೂಪಗಳು, ಮತ್ತು ಪಂಚ ತನ್ಮಾತ್ರದಲ್ಲಿ ಐದು ರೂಪಗಳು. ಅದರೊಟ್ಟಿಗೆ ಕೊನೆಯದಾಗಿ ಶಿರಸ್ಸಿನ ಮೇಲೆ ಈ ದ್ವಾದಶ ಕಮಲದಲ್ಲಿ ಹದಿನೆಂಟನೇ ಬೃಹನ್ನಾಮಕ ರೂಪಿ ಪರಮಾತ್ಮ ಇದ್ದಾರೆ. ಅದರೊಟ್ಟಿಗೆ ಹಂಸರೂಪಿ ಪರಮಾತ್ಮ. ಒಟ್ಟು ಎಷ್ಟಾಯಿತು? ಹತ್ತೊಂಬತ್ತು. ಈ ಹದಿನೆಂಟು ಪ್ಲಸ್ ಈ ಹಂಸರೂಪಿ ಪರಮಾತ್ಮ, ಒಟ್ಟು ಹತ್ತೊಂಬತ್ತು ರೂಪಗಳು. ಇದನ್ನೇ ಪಂಚತನ್ಮಾತ್ರ ಸಂಧಿಯಲ್ಲಿ ದಾಸಾರ್ಯರು ಈ ಹತ್ತೊಂಬತ್ತು ರೂಪಗಳನ್ನು ಈ ವಿಧ ಚತುಸ್ಥಾನದಲ್ಲಿ, ಯಾವ ಚತುಸ್ಥಾನದಲ್ಲೂ ನಾಲ್ಕು ಸ್ಥಾನಗಳು ಯಾವುವು? ಈ ಜೀವ ಲಿ ಜೀವ ಶರೀರ, ಲಿಂಗ ಶರೀರ, ಅನಿರುದ್ಧ ಶರೀರ ಮತ್ತು ಸ್ಥೂಲ ಶರೀರಗಳಲ್ಲಿ ಇರ್ತಕ್ಕಂತಹ ಭಗವಂತನ ಚಿಂತನೆಯನ್ನ, ಭಗವದ್ರೂಪಿ ಪರಮಾತ್ಮನ ಚಿಂತನೆಯನ್ನ ನಿತ್ಯ ನಿರಂತರವೂ ಸಂಶಯ ಪಡದೆ ಮಾಡಬೇಕು ಅಂತಕ್ಕಂಥ ಮಾತನ್ನ ಇಲ್ಲಿ ನೋಡ್ತಾ ಇದ್ ಹೇಳ್ತಾ ಇದ್ದಾರೆ. ಈಗ ನಾವು ನೋಡ್ಕೊಂಡು ಬರೋಣ ಈ ಹತ್ತೊಂಬತ್ತು ಭಗವದ್ರೂಪಗಳು ಯಾವ ಯಾವ ಸ್ಥಾನದಲ್ಲಿದೆ ಮತ್ತು ಯಾವ ರೂಪದಿಂದ ನಾವು ಚಿಂತನೆಯನ್ನ ಮಾಡಬೇಕು ಅಂತಕ್ಕಂಥ ಮಾತನ್ನ ನೋಡೋಣ. ಮೊಟ್ಟ ಮೊದಲನೇದಾಗಿ ಹಂಸ ಮೊದಲು ಅಂತ ಹೇಳಿದ್ರು. ಈ ಹಂಸ ಅಂದ್ರೆ ಏನು? ಶಬ್ದಶಃ ಅರ್ಥವನ್ನ ನೋಡ್ಕೊಂಡು ಬರೋಣ. ಹಂತಿ ತಮ ಇತಿ ಹಂಸಃ ಅಂದ್ರೆ ತಮಸ್ಸನ್ನ ಪರಿಹಾರ ಮಾಡ್ತಕ್ಕಂಥವರೇ ಹಂಸ, ಅಂದ್ರೆ ಹಂಸರೂಪಿ ಪರಮಾತ್ಮ. ಅಂದ್ರೆ ತಮಸ್ಸು ಅಂದ್ರೆ ಕತ್ತಲೆ, ಅಜ್ಞಾನ. ನಮ್ಮ ಅಜ್ಞಾನವನ್ನ ಹೊಡೆದೋಡಿಸುವಂತಹ ಕಾರ್ಯವನ್ನ ಮಾಡ್ತಕ್ಕಂಥವರು ಹಂಸರೂಪಿ ಪರಮಾತ್ಮ. ಹಂಸ ಅಂದ್ರೆ ಅದೊಂದು ಶುದ್ಧವಾದ ರೂಪ, ಭಗವಂತನ ಶುದ್ಧವಾದ ರೂಪ. ಅದರೊಟ್ಟಿಗೆ ಈ ಕತ್ತಲೆಯನ್ನ ಓಡಿಸುವಂತಹ ಕೆಲಸವನ್ನ ಯಾರು ಮಾಡ್ತಾ ಇದ್ದಾರೆ? ಅದೆಲ್ಲರಿಗೂ ತಿಳಿದಿರುವಂತೆ ಸೂರ್ಯನಾರಾಯಣ, ಸೂರ್ಯ ದೇವರಲ್ಲಿ ಇದ್ದು ಆ ಹಂಸರೂಪಿ ಪರಮಾತ್ಮ ಈ ಕತ್ತಲೆಯನ್ನ ಓಡಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಸೂರ್ಯ ಅಂತರ್ಗತರಾಗಿರ್ತಕ್ಕಂತಹ ಹಂಸರೂಪಿ ಪರಮಾತ್ಮ ಇದ್ದುಕೊಂಡು ಅಂಧಕಾರ, ಈ ಕತ್ತಲೆಯನ್ನ ಹೊಡೆದೋಡಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ದರಿಂದ ಇಲ್ಲಿ ಹಂಸ ಮೊದಲು, ಅದಕ್ಕಾಗಿಯೇ ಹಂಸವನ್ನ, ಹಂಸರೂಪಿ ಪರಮಾತ್ಮವನ್ನ ನಾವು ಮೊಟ್ಟ ಮೊದಲನೇದಾಗಿ ಚಿಂತನೆ ಮಾಡಬೇಕು. ಅದರೊಟ್ಟಿಗೆ ಎರಡನೆಯದು ಈ ಹಂಸ ಶಬ್ದಶಃ ಅರ್ಥ ಶುದ್ಧವಾದ ರೂಪ, ಜ್ಞಾನಕ್ಕೆ ಅಭಿಮಾನಿಯಾಗಿರುವಂತಹದ್ದು ಅಥವಾ ಜ್ಞಾನದ ಅಧಿಷ್ಠಾನ ರೂಪಿ ಪರಮಾತ್ಮ ಹಂಸರೂಪಿ ಪರಮಾತ್ಮ ಅಂತ. ಅದರೊಟ್ಟಿಗೆ ಸಂಸಾರ ಬಂಧಂ ಹಂತೀತಿ ಹಂಸಃ. ನೋಡಿ, ಈ ಸಂಸಾರ ಎನ್ನುವಂತಹ ಈ ಬಂಧನದಿಂದ ಮೋಕ್ಷ ಕೊಡಿಸ್ತಕ್ಕಂಥವರು ಹಂಸರೂಪಿ ಪರಮಾತ್ಮ. ಈ ಲಿಂಗ ದೇಹವನ್ನ ಭಂಗ ಮಾಡಿಸುವಂತಹ ಕಾರ್ಯವನ್ನ ಮಾಡ್ತಕ್ಕಂಥವರಾದ್ದರಿಂದ ಹಂಸ ಅಂದು ಪರಮಾತ್ಮನಿಗೆ ಕರೆಯಬಹುದು. ಮತ್ತೆ ಎರಡನೆಯದಕ್ಕೆ ಬರೋಣ. ಎರಡನೆಯ ರೂಪ ಯಾವುದು? ಭಗವದ್ ರೂಪ ಶುಚಿಷತ್. ನೋಡಿ, ಹಂಸ ಮೊದಲು, ಎರಡನೆಯ ರೂಪ ಶುಚಿಷತ್. ಅಂದರೆ ಶುಚಿ ಅಂದರೆ ಶ್ರೀ ಮುಖ್ಯಪ್ರಾಣ ದೇವರಿಗೆ ಇರ್ತಕ್ಕಂತಹ ಮತ್ತೊಂದು ಹೆಸರು ಶುಚಿ. ಯಾಕೆ ಅಂದರೆ ಶುತಿ, ಶುಚಿ ಅಂದರೆ ಶುದ್ಧ ಅಂತನೂ ಅರ್ಥ ಇದೆ ಅಲ್ವಾ? ಕಲಿಯ ಆವೇಶದಿಂದ ದೂರವಾಗಿದ್ದುಕೊಂಡು ಶುದ್ಧವಾಗಿದ್ದು ಭಗವಂತನ ನಾಮಸ್ಮರಣೆಯನ್ನ ಸಕಲ ಜೀವರಾಶಿಗಳಲ್ಲಿ ಇದ್ದುಕೊಂಡು ಹಂಸರೂಪಿ ಪರಮಾತ್ಮನ ಚಿಂತನೆಯನ್ನ ಮಾಡ್ತಾ ಇದ್ದಾರೆ, ಹಂಸನಾಮ ಜಪ ಮಾಡ್ತಾ ಇದ್ದಾರೆ. ಆದ್ದರಿಂದ ವಾ ಮುಖ್ಯಪ್ರಾಣ ದೇವರನ್ನ ಶುಚಿಷತ್ ಎಂದು ಕರೀತಾ ಇದ್ದಾರೆ. ಈ ಶುಚಿಷತ್, ಶುಚಿ ನಾಮ ವಾಯುದೇವರಿಗಿರ್ತಕ್ಕಂತಹದ್ದು. ಈ ವಾಯು ಅಂತರ್ಗತರಾಗಿರ್ತಕ್ಕಂತಹ ಪರಮಾತ್ಮನಿಗೆ ಶುಚಿಷತ್ ಎಂದು ಹೆಸರು. ನಾವು ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಎಂದೇ ಹೇಳ್ತೇವೆ ಅಲ್ವಾ? ಸ ಭಗವಂತನಿಗೆ ಸಮರ್ಪಣೆ ಮಾಡಬೇಕು ಅಂದರೆ ಅದು ವಾಯುದೇವರ ಮುಖಾಂತರವಾಗಿ ಆಗಬೇಕು, ಅದು ಶುದ್ಧವಾಗಿ ಆಗಬೇಕು. ವಾಯುದೇವರಿಗೆ ಶುದ್ಧ ಎನ್ನುವಂತಹ ಹೆಸರು. ಮತ್ತೊಂದು ಅದು ಶುಚಿ. ಶುಚಿಷತ್ ಅಂದರೆ ಮುಖ್ಯ ಪ್ರಾಣಾಂತರ್ಗತನಾಗಿರ್ತಕ್ಕಂಥ ಹಂಸರೂಪಿ ಪರಮಾತ್ಮ ಅಂದರೆ ಶುಚಿಷತ್. ಇನ್ನು ಮೂರನೆಯ ನಾಮ ಭಗವದ್ ರೂಪ ವಸು ಅಂತ. ಪಿತೃದೇವತೆಗಳಾಗಿರ್ತ ಪಿತೃದೇವತೆಗಳಾದ ವಸುದೇವತೆಗಳ ಅಂತರ್ಗತರಾಗಿರ್ತಕ್ಕಂತಹ ಶ್ರೀಹರಿ, ಆದ್ದರಿಂದ ಅವರನ್ನ ವಸು ಅಂತ ಕೂಡ ಕರೀತಾ ಇದ್ದಾರೆ. ಅಂದರೆ ಈ ಪೃಥ್ವ್ಯಾದಿ ಪಂಚಮಹಾಭೂತಗಳಲ್ಲಿ ಆವಾಸರಾಗಿದ್ದಾರೆ. ಪ್ರತಿಯೊಂದು ಜಡ ಚೇತನದಲ್ಲಿಯೂ ಕೂಡ ಭಗವಂತನ ರೂಪ ಇದೆ, ಆದ್ದರಿಂದ ವಸು. ಅದರೊಟ್ಟಿಗೆ ಸರ್ವತ್ರ ವ್ಯಾಪ್ತರಾಗಿರೋದರಿಂದ ಪರಮಾತ್ಮಗೆ ವಸು ಎನ್ನುವಂತಹ ಮತ್ತೊಂದು ಹೆಸರಿದೆ. ಅದು ಮೂರನೆಯ ಹೆಸರು ವಸು. ನಂತರ ನಾಲ್ಕನೆಯದು ಅಂತರಿಕ್ಷ ಸತ್. ಅಂದರೆ ಅಂತರಿಕ್ಷ ಅಂದರೆ ಆಕಾಶ, ಅವ್ಯಾಕೃತ ಆಕಾಶ ಅಂತ. ಇಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿಯರು ಇರೋದರಿಂದ ಭಗವಂತರಿಗೆ ಅಂತರಿಕ್ಷ ಅಂತ ಹೆಸರು. ಅಂದರೆ ಅದರೊಟ್ಟಿಗೆ ಆಕಾಶ ಅಂದರೆ ತುಂಬ ಅವಕಾಶವನ್ನು ಒಳಗೊಂಡಿರ್ತಕ್ಕಂತಹದ್ದು ಅವ್ಯಾಕೃತಾಕಾಶ. ಪ್ರಳಯ ಕಾಲದಲ್ಲಿ ತನ್ನೊಳಗೆ ಸರ್ವ ಪ್ರಾಣಿಗಳನ್ನು, ಇಡೀ ಪ್ರ ಬ್ರಹ್ಮಾಂಡವನ್ನೇ ಉದರದೊಳಗೆ ಧರಿಸಿಟ್ಟುಕೊಂಡಿರ್ತಕ್ಕಂಥವರು ಪರಮಾತ್ಮ. ಆದ್ದರಿಂದ ಅಂತರಿಕ್ಷ ಸತ್.
ಪರಮಾತ್ಮ ತನ್ನ ನಾಭಿಗತ ಆಕಾಶದಲ್ಲಿ ಪ್ರಳಯ ಕಾಲದಲ್ಲಿ ಚರಾಚರ ವಸ್ತುಗಳನ್ನು ಧರಿಸಿ ಇರೋದರಿಂದ ಅಂತರಿಕ್ಷ ಸತ್ ಅಂತ ಕೂಡ ಹೆಸರಿದೆ. ಮತ್ತೆ ಇನ್ನೊಂದು ಅರ್ಥವೂ ಕೂಡ ಉಂಟು. ಸರ್ವ ಪ್ರಾಣಿಗಳಲ್ಲಿ ಇದ್ದು ಹೃದಯಾಕಾಶದಲ್ಲಿ ಬಿಂಬರೂಪದಲ್ಲಿ ಇರೋದರಿಂದನೂ ಕೂಡ ಅಂತರಿಕ್ಷ ಸತ್ ಅನ್ನುವಂತಹ ಹೆಸರು ಕೂಡ ಭಗವಂತನಿಗೆ ಉಂಟು. ನೋಡಿ, ಆಕಾಶದಲ್ಲಿ ಇಡೀ ಅವ್ಯಾಕೃತ ಆಕಾಶದಲ್ಲಿ ತುಂಬಿಕೊಂಡಿರೋದರಿಂದ ಶ್ರೀಹರಿಗೆ ಅಂತರಿಕ್ಷ ಸತ್ ಎಂದು ಹೆಸರು. ಅದರೊಟ್ಟಿಗೆ ನಮ್ಮ ಹೃದಯವೆಂಬ ಈ ಒಂದು ಪುಟ್ಟದಾದ ಅವಕಾಶದಲ್ಲಿ ಬಿಂಬರೂಪನಾಗಿರ್ತಕ್ಕಂತಹ ಶ್ರೀಹರಿ ಇರೋದರಿಂದ ಅಂತರಿಕ್ಷ ಸತ್ ಅಂತ ಹೇಳಿದ್ರು ತಪ್ಪಾಗೋಲ್ಲ. ನಂತರ ಐದನೇ ನಾಮ ಹೋತ. ಇದು ಯಜ್ಞ ಮಾಡ್ತ ಯಜ್ಞ ಯಜ್ಞಕ್ಕೆ ಯೋಗ್ಯವಾದ ಅಧಿಷ್ಠಾನ ಹೋತ ಅಂತ ಕರೀತಾರೆ. ಯಜ್ಞ ಮಾಡುವುದಕ್ಕೆ ಯೋಗ್ಯವಾಗಿರ್ತಕ್ಕಂತಹ ಅಗ್ನಿ ಅಂತರ್ಗತನಾಗಿರ್ತಕ್ಕಂತಹದ್ದು ಪರಮಾತ್ಮ. ಯಜ್ಞದಲ್ಲಿ ಹಾಕ್ತಕ್ಕಂಥ ಆಹುತಿಗಳನ್ನ ಭಗವಂತನೇ ಸ್ವೀಕಾರ ಮಾಡೋದರಿಂದ ಭಗವಂತ ಹೋತ ಅಂತ ಕರೆಸ್ಕೊಳ್ತಾ ಇದ್ದಾರೆ. ಈ ಯಜ್ಞಾದಿಗಳಲ್ಲಿ ಹಾಕ್ತಕ್ಕಂಥ ಆಹುತಿಗಳಲ್ಲಿ ಇದ್ದುಕೊಂಡು ಆಹುತಿಗಳಲ್ಲಿಯೂ ಭಗವಂತನಿದ್ದಾನೆ. ಅದನ್ನು ಸ್ವೀಕಾರ ಮಾಡ್ತಕ್ಕಂತಹ ಅಗ್ನಿಯಲ್ಲಿಯೂ ತಾನಿದ್ದುಕೊಂಡು ಅನ್ ಅಗ್ನಿ ಅಂತರ್ಗತನಾಗಿದ್ದುಕೊಂಡು ದೇವತೆಗಳಿಗೆ ಅದರ ಭಾಗವನ್ನು ಕೊಡ್ತಾ ಇರೋದರಿಂದ ಹೋತ. ಮತ್ತೆ ದೇವತೆಗಳಿಗೂ ಭಾಗವನ್ನ ಮಾಡಿಕೊಟ್ಟು ತನ್ನ ಭಾಗವನ್ನ ಭಗವಂತ ಸ್ವೀಕಾರ ಮಾಡ್ತಾ ಇದ್ದಾರೆ, ಆದ್ದರಿಂದಲೂ ಕೂಡ ಇಲ್ಲಿ ಹೋತ. ಅನ್ ಅದರೊಟ್ಟಿಗೆ ಬರೀ ಯಜ್ಞರೂಪಿ ಪರಮಾತ್ಮ ಅಥವಾ ಯಜ್ಞಕ್ಕೆ ಹಾಕ್ತಕ್ಕಂಥ ಆಹುತಿಗಳಲ್ಲಿ ಇದ್ದಾರೆ ಭಗವಂತ ಅನ್ನೋದೇನೋ ಸರಿ, ಇನ್ನು ನಾವು ಜೀವನಕ್ಕೆ ಹೇಗೆ ಹೋಲಿಸೋದು? ಎಲ್ಲ ಜೀವಿಗಳು ಆಹಾರವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ ಅಲ್ವಾ? ಈ ಭೋಜನವನ್ನು ಕೂಡ ಒಂದು ಯಜ್ಞ ಎಂದು ದಾಸಾರ್ಯರು ಶ್ರೀ ಹರಿಕಥಾಮೃತ ಸಾರದಲ್ಲಿ ಹೇಳಿದ್ದಾರೆ. ಈ ಹೀಗೆ ಭೋಜ್ಯ ಪದಾರ್ಥಗಳನ್ನು ಸ್ವೀಕಾರ ಮಾಡ್ತಾ ಇರುವಂತಹ ಜೀವರಲ್ಲಿ ಇದ್ದುಕೊಂಡು ಆ ಜೀವೇಂದ್ರಿಯಗಳಿಗೆ ಭೋಗ ಮಾಡಿಕೊಡ್ತಕ್ಕಂಥವರು ಶ್ರೀಹರಿ. ಆದ್ದರಿಂದ ಹೋತ ಎನ್ನುವಂತಹ ನಾಮ ಇಲ್ಲಿ ಸರಿಯಾದದಾಗ್ತದೆ. ಅಂದರೆ ಭಗವಂತನಿಗೆ ಇರ್ತಕ್ಕಂತಹ ನಾಮ ಹೋತ ಅಂತ. ನಂತರ ಆರನೆಯ ನಾಮ ವೇದಿಷತ್, ಅಂದರೆ ಯಜ್ಞ ಮಾಡುವುದಕ್ಕೆ ಯೋಗ್ಯವಾಗಿರ್ತಕ್ಕಂತಹ ಆ ಜಾಗ ಏನಿದೆಯಲ್ಲ ಅದಕ್ಕೆ ವೇದಿ ಅಂತ ಹೆಸರು. ಈ ಈ ವೇದಿ ಅಂದರೆ ಈ ಯಜ್ಞ ಮಾಡುವಂತಹ ಸ್ಥಾನ.
ಇದನ್ನ ವೇದಿ, ಈ ವೇದಿಯಲ್ಲಿ ಸರ್ವದಾ ಸನ್ನಿಹಿತನಾಗಿ ಇದ್ದುಕೊಂಡು ಈ ಯಜ್ಞಾದಿಗಳನ್ನು, ಈ ಸತ್ಕ್ರಿಯೆಗಳನ್ನು ಸಂರಕ್ಷಣೆಯನ್ನ ಮಾಡಿ ಉಚಿತವಾದ ಫಲವನ್ನು ಕೂಡ ಯಾವ ಯಾವ ಕಾರ್ಯಗಳಿಗೆ ಯಾವ ರೀತಿಯಾಗಿರುವಂತಹ ಫಲಗಳನ್ನು ಕೊಡಬೇಕು ಎನ್ನುವಂತಹದ್ದು ಕೂಡ ಭಗವಂತನೇ. ಆದ್ದರಿಂದ ವೇದೀಶತ್ ಎನ್ನುವಂತಹ ನಾಮವೂ ಕೂಡ ಶ್ರೀಹರಿಗೆ ಉಂಟು. ನೋಡಿ, ಇಷ್ಟೊಂದು ಸೂಕ್ಷ್ಮವಾಗಿರ್ತಕ್ಕಂತಹದ್ದನ್ನು ಸೂಕ್ಷ್ಮವಾಗಿದ್ದುದರಲ್ಲಿಯೂ ಕೂಡ ಭಗವಂತರಿದ್ದಾರೆ. ನೋಡಿ, ಈ ಯಜ್ಞ ಮಾಡುವಂತಹ ಸ್ಥಾನದಲ್ಲಿಯೂ ಕೂಡ ಭಗವಂತನಿದ್ದಾನೆ. ಯಜ್ಞಕ್ಕೆ ಆಹುತಿಗಳನ್ನು ಕೊಡುವಂತಹ ಪದಾರ್ಥಗಳಲ್ಲಿಯೂ ಭಗವಂತ ಇದ್ದಾನೆ. ಆ ಅಗ್ನಿಯಲ್ಲಿಯೂ ಕೂಡ ಅಗ್ನಿ ಅಂತರ್ಗತನಾಗಿ ಭಗವಂತ ಇದ್ದು ಅಲ್ಲಿ ಇರುವಂತಹ ಆ ಯಜ್ಞಕ್ಕೆ ಸಮರ್ಪಣೆ ಮಾಡ್ತಕ್ಕಂಥದ್ದು ಎಲ್ಲವನ್ನ ಆಹುತಿಗಳನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಅದರೊಟ್ಟಿಗೆ ತನ್ನ ಭಾಗವನ್ನು ತಾನು ಸ್ವೀಕರಿಸಿ ದೇವತೆಗಳಿಗೂ ಕೂಡ ಹಂಚುವಂತಹ ಕೆಲಸವನ್ನ ಶ್ರೀಹರಿ ಮಾಡ್ತಾ ಇದ್ದಾರೆ ಅನ್ನುವಂತಹ ಚಿಂತನೆಯನ್ನ ನಾವು ಮಾಡಬೇಕು. ನಾಳೆಯ ದಿನ ಏಳನೆಯ ಭಗವಂತನ ರೂಪವನ್ನ ನೋಡೋಣ. ಇಲ್ಲಿ ನಮಗೆ ಎಲ್ಲರಿಗೂ ತಿಳಿದಿರುವಂತೆ ಭಗವಂತನ ಹತ್ತು ರೂಪಗಳು, ದಶಾವತಾರಗಳು ಉಂಟು, ಐದು ರೂಪಗಳು ಉಂಟು, ಈ ಅನಿರುದ್ಧಾದಿ ರೂಪಗಳು, ಮತ್ತು ಕೇಶವಾದಿ ರೂಪಗಳು ಇದೆ. ಹಾಗಿದ್ರೆ ಈ ಹದಿನೆಂಟು ರೂಪವನ್ನು ನಾವು ಯಾವ ರೀತಿ ಚಿಂತನೆ ಮಾಡಬೇಕು ಅಂದರೆ, ಈ ರೀತಿಯಾಗಿ ಪ್ರತಿಯೊಂದು ವಸ್ತುವಿನಲ್ಲಿಯೂ ಕೂಡ ಭಗವಂತ ಇದ್ದಾನೆ ಎನ್ನುವಂತಹ ಅನುಸಂಧಾನವನ್ನ ಸಂಶಯ ಪಡದೆ ಮಾಡಬೇಕು. ಅದು ಮಾಡೋಕ್ಕಾಗಲ್ಲ ಅಂದರೆ ಕೊನೆಯ ಪಕ್ಷ ಮಾಡುವಂತಹ ಈ ರೀತಿ ಅನುಸಂಧಾನದಿಂದ ಮಾಡುವಂತಹ ಜ್ಞಾನಿಗಳ ಪಾದದ ಧೂಳಿಯನ್ನಾದರೂ ಧರಿಸಬೇಕು ಎನ್ನುವಂತಹ ಚಿಂತನೆಯನ್ನ ಈ ನುಡಿಯಲ್ಲಿ ಇಟ್ಟಿದ್ದಾರೆ. ನಾಳೆ ದಿನ ಉಳಿದ ಭಗವಂತನ ರೂಪಗಳನ್ನ ನೋಡಿಕೊಂಡು ಬರೋಣ. ಇಂದಿಗೆ ಆರು ಭಗವನ್ ಭಗವಂತನ ಆರು ರೂಪಗಳನ್ನ ನೋಡಿದ್ವು. ನಾಳೆ ದಿನ ಮುಂದಿನ ಏಳನೆಯ ರೂಪವನ್ನು ನಾಳೆ ದಿನ ಚಿಂತನೆ ಮಾಡೋಣ ಅಂತ ಹೇಳ್ತಾ ಇಂದಿನ ಚಿಂತನೆಯನ್ನ ಶ್ರೀ ದಾಸಾರ್ಯರ ಅಂತರ್ಯಾಮಿಯಾಗಿರುವಂತಹ ಶ್ರೀಹರಿಯಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೇನೆ. ಪತಿ ಅಂತರ್ಗತ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು. ನಂದೇನದೋ ಸ್ವಾಮಿ, ಸಕಲವೂ ನಿಮ್ಮದೇ. ನಾಹಂ ಕರ್ತ ಹರಿಕರ್ತ.